ಇದೀಗ ಚಿತ್ರರಂಗದಿಂದ ಬಂದಂಥ ಮತ್ತೊಂದು ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಟಿ ಉಮಾಶ್ರೀ ಅವರು ಅಂತಂದರೆ ಇಡೀ ಚಿತ್ರರಂಗ ಕನ್ನಡದ ಮೇರು ನಟಿ. ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುತ್ತೆ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಇನ್ನು ಕಾಂಗ್ರೆಸ್ನಲ್ಲಿ ಕೂಡ ಗುರುತಿಸಿಕೊಂಡು ದೊಡ್ಡ ಮಿನಿಸ್ಟರ್ ಕೂಡ ಆದಂಥ ಯುವ ನಟಿ ಅಂತಲೇ ಹೇಳ್ಬೋದು. ಇನ್ನು ಸದ್ಯ ಹಿರಿಯ ನಾಯಕಿಯಾಗಿರುವಂಥ ನಮ್ಮ ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅಭಿನಯಿಸ್ತಾರೆ, ನಿಮಗೆ ಗೊತ್ತಿದೆ. ಇನ್ನು ರಾಜೇಶ್ವರಿ ಕುತಂತ್ರಕ್ಕೆ ಈಗ ಉಮಾಶ್ರೀ ಅವರು ಅಲ್ಲಿ ಬಲಿಯಾಗಿದ್ದಾರೆ, ಅಂದರೆ ಪುಟ್ಟಕ್ಕ ಅಲ್ಲಿ ಬಲಿಯಾಗಿದ್ದಾರೆ. ಹೌದು, ಅವಳು ಚಾಕು ಇರಿತವನ್ನು ಮಾಡಿದ್ದಾಳೆ. ಇನ್ನು ಇವಳು ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಬಂದಿದ್ದಾರೆ. ಇವರ ಆಸ್ಪತ್ರೆಗೆ ಕರೆದುಕೊಂಡು ಸೇರಿಸಿದ ನಂತರ ವೈದ್ಯರು ಆಪರೇಷನ್ ಮಾಡಿದ ನಂತರ ನಾವು ಭಾಳಷ್ಟು ಪ್ರಯತ್ನ ಪಟ್ವಿ, ಆದರೂ ಕೂಡ ಅವರನ್ನು ಉಳಿಸ್ಕೊಳ್ಳೋದು ಸಾಧ್ಯವಾಗಲಿಲ್ಲ, ದಯವಿಟ್ಟು ನಮಗೆ ಕ್ಷಮಿಸಿ ಅಂತ ಹೇಳ್ತಾರೆ. ಅಲ್ಲಿಗೆ ಪುಟ್ಟಕ್ಕನ ಪಾತ್ರ ಅಂತ್ಯ ಆಯಿತು ಅಂತ ಹೇಳ್ಬೋದು. ಹೌದು, ಇಲ್ಲಿಗೆ ಪುಟ್ಟಕ್ಕನ ಅಂತ್ಯ ಆಗಿದೆ ಅಂತ ಈಗ ಪುಟ್ಟಕ್ಕನ ಮಕ್ಕಳಲ್ಲಿ ತೋರಿಸಿದ್ದಾರೆ. ಆದರೆ ಪುಟ್ಟಕ್ಕ ಇಲ್ಲಿಗೆ ಅಂತ್ಯ ಆಗುತ್ತಾ ಇಲ್ಲಾಂದರೆ ಬೇರೆ ಪುನರಾರಂಭ ಆಗುತ್ತಾ ಅಂತ ಗೊತ್ತಿಲ್ಲ. ಆದರೆ ವೀಕ್ಷಕರು ಪುಟ್ಟಕ್ಕನ ಮುಕ್ತಾಯ ಆದ ನಂತರ ಪುಟ್ಟಕ್ಕನ ಪಾತ್ರ ಇಲ್ಲಿಗೆ ಮುಕ್ತಾಯವಾಗುತ್ತೆ ಅಲ್ವಾ ಅಂತಲೂ ಕೂಡ ಹೇಳ್ತಿದ್ದಾರೆ. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಇಲ್ಲಿಗೆ ಮುಕ್ತಾಯ ಆಗ್ತದೆ ಅಂತ ಇನ್ನು ಕೆಲವರು ಹೇಳಿದ್ರೆ, ಇಲ್ಲ ಇಲ್ಲಿ ಕೇವಲ ಪುಟ್ಟಕ್ಕನ ಪಾತ್ರ ಮಾತ್ರ ಅಂತ್ಯ ಮಾಡಿ ಬೇರೆ ಒಂದು ತಿರುವನ್ನು ಕೊಡಲು ಹೊರಟಿದ್ದಾರೆ ಅಂತ ಹೇಳಲಾಗುತ್ತೆ. ಈಗಾಗಲೇ ಸಾಕಷ್ಟು ಸೀರೆಗಳಲ್ಲಿ ಈ ಥರ ತಿರುವುಗಳು ಪಡೆದುಕೊಂಡಿರೋದು ನೀವು ನೋಡಿದ್ದೀರಾ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.